ಅಳಬೇಡ ಕಂದ, ನಿನ್ನ ನೊಂದ ಜೀವಕ್ಕೆ ಸಾಂತ್ವನವಾಗಿ ನಿನ್ನ ಜೀವನದಲ್ಲಿ ನಾನು ಬಂದಿರುವೆ. ನಿನ್ನ ಕಣ್ಣೀರನ್ನು ಒರೆಸುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯನ್ನು ನಾನು ಕೊಡುತ್ತೇನೆ. ದೃಢವಾಗಿ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಖಂಡಿತ ನಿನ್ನ ಭರವಸೆಯನ್ನು ನಾನು ಉಳಿಸಿಕೊಳ್ಳುತ್ತೇನೆ.
ಮಗು, 13ನೇ ಸಂಖ್ಯೆಯ ಆಯ್ಕೆ ನಿನ್ನದಾಗಿದೆಯಾ ಕಂದ. ಮುಂದಿನ ದಿನಗಳಲ್ಲಿ ಆಕಸ್ಮಿಕವಾಗಿ ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯಾಗಲಿದೆ. ಹಾಗೆ ಆ ಬದಲಾವಣೆಯ ಸೂಚನೆ ಇಂದು ಕೂಡ ನಿನಗೆ ಸಿಗಬಹುದು. ನೀನು ಬಹಳ ಮೃದು ಹೃದಯದವನಾಗಿದ್ದೀಯ. ನಿನ್ನ ಹೃದಯ ಬಹಳ ಶುದ್ಧವಾಗಿದೆ. ನಿನ್ನ ಆಲೋಚನೆ ಬಹಳ ಶುದ್ಧತೆಯನ್ನು ಪಡೆದುಕೊಳ್ಳುತ್ತಿವೆ. ನೀನು ಮನಸ್ಸಿನಲ್ಲಿ ಯಾವುದೇ ವಿಚಾರ ಇಟ್ಟುಕೊಳ್ಳದೆ ಹೇಗೆ ಇರುತ್ತದೆಯೋ ಹಾಗೆ ಆ ವಿಚಾರಗಳನ್ನು ಹೇಳುತ್ತೀಯ. ಹಾಗೆ ನೀನು ಸಣ್ಣ ಸಣ್ಣ ವಿಚಾರಗಳಿಗೂ ಒತ್ತಡಕ್ಕೊಳಗಾಗುತ್ತೀಯ. ಹಾಗೆ ಅಳುತ್ತೀಯ, ಗಾಬರಿಯಾಗುತ್ತೀಯ. ಹಾಗೆ ಎಲ್ಲ ಯಾವಾಗ ಸರಿಯಾಗುತ್ತದೆ ಅಂತ ಆತಂಕಕ್ಕೆ ಒಳಗಾಗುತ್ತೀಯ ಮಗು. ಹಾಗೆ ಸ್ವಲ್ಪ ದಿನದಲ್ಲೇ ಅದನ್ನು ಮರೆಯುತ್ತೀಯ, ಮತ್ತೆ ವಾಸ್ತವ ಬದುಕಿಗೆ ಹೊಂದಿಕೊಳ್ಳುತ್ತೀಯ. ಎಲ್ಲ ಸರಿಯಾಗುತ್ತದೆ, ನನ್ನ ಜೊತೆ ನನ್ನ ಗುರುವಿದ್ದಾರೆ ಎಂದು ದೃಢವಾದ ನಂಬಿಕೆಯೊಂದಿಗೆ ಸಾಗುತ್ತೀಯ. ಎಷ್ಟು ಬೇಗನೆ ಒತ್ತಡಕ್ಕೆ, ಕೋಪಕ್ಕೆ ಒಳಗಾಗುತ್ತೀಯೋ ಅಷ್ಟೇ ಬೇಗ ಅದನ್ನು ಮರೆತು ಮತ್ತೆ ಹೊಂದಾಣಿಕೆ ಮಾಡಿಕೊಂಡು ಸಾಗುವ ಗುಣ ನಿನ್ನದಾಗಿದೆ ಕಂದ. ನಿನ್ನ ಸ್ವಭಾವ ಒಳ್ಳೆಯದಿದೆ. ಕೋಪ ಬೇಗನೆ ಬರುತ್ತದೆ. ಹಾಗೆ ಅಷ್ಟೇ ಮನಸ್ಸಿನಲ್ಲಿ ನಕಾರಾತ್ಮಕತೆ ತುಂಬಿಕೊಳ್ಳುತ್ತೀಯ ಕೆಲವೊಮ್ಮೆ. ಹಾಗೆ ನನ್ನ ಜೀವನದಲ್ಲಿ ಇದೇನಾಗುತ್ತಿದೆ ಅಂದುಕೊಳ್ಳುತ್ತೀಯ. ಹಾಗೆ ಮನಸ್ಸನ್ನು ಚಂಚಲತೆಗೊಳಿಸಿಕೊಂಡು ಸಿಟ್ಟಿನಲ್ಲಿ ಮಾತುಗಳ ಮೇಲೆ ಹಿಡಿತವಿಲ್ಲದೆ ಏನಾದರೂ ಮಾತನಾಡುತ್ತೀಯ. ನಂತರ ತಕ್ಷಣವೇ ಅಯ್ಯೋ ನಾನು ಏನು ಮಾಡಿಬಿಟ್ಟೆ, ಯಾಕೆ ಈ ರೀತಿಯ ಆಲೋಚನೆ ಮಾಡಿದೆ ಅಂತ ಹೇಳಿ ನಿನಗೆ ನೀನೇ ಸಮಾಧಾನವನ್ನು ಹೇಳಿಕೊಳ್ಳುತ್ತೀಯ, ಶಾಂತವಾಗುತ್ತೀಯ. ನಾನು ಮಾಡುತ್ತಿರುವುದು ಯೋಚಿಸಿದ್ದು ತಪ್ಪಾಯಿತು ಎಂದು ಕ್ಷಮೆ ಕೇಳುತ್ತೀಯ. ಏನಾಗುತ್ತಿದೆಯೋ ಅದು ಸರಿಯೇ ಆಗುತ್ತಿದೆ ಎಂದು ಹೊಂದಿಕೊಳ್ಳುತ್ತೀಯ. ಕೆಲವೊಮ್ಮೆ ಯಾರಿಗಾದರೂ ಸಿಟ್ಟಿನಲ್ಲಿ ಮಾತನಾಡುತ್ತೀಯ, ಒಳೊಳಗೆ ಕೊರಗುತ್ತೀಯ. ಆದರೂ ನಿನ್ನ ಮನಸ್ಸು ಒಳ್ಳೆಯದಾಗಿದೆ, ಒಳ್ಳೆಯದನ್ನೇ ಆಲೋಚಿಸಲು ಪ್ರಯತ್ನಿಸುತ್ತಿದೆ, ಸಕಾರಾತ್ಮಕ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತಿದೆ. ನಿನ್ನಲ್ಲಿ ಒಳ್ಳೆಯ ಗುಣಗಳಿವೆ ಕಂದ. ಅಲ್ಲ, ಯಾರ ಬಗ್ಗೆಯೂ ಕೆಟ್ಟದಾಗಿ ಯೋಚಿಸುವುದಿಲ್ಲ. ಹಾಗೆ ಯಾರಿಗೂ ಕೆಟ್ಟದು ಬಯಸುವ ಗುಣ ನಿನ್ನದಲ್ಲ. ಹಾಗೆ ಜೀವನದಲ್ಲಿ ಅನೇಕ ಪರಿಸ್ಥಿತಿಗಳ ಜೊತೆ ಸಂಘರ್ಷ ಕೂಡ ಮಾಡಿದ್ದೀಯ. ಎಲ್ಲವನ್ನ ಸರಿಯಾಗಿಸಿಕೊಂಡು ಹೋಗುವ ಬುದ್ಧಿ ಸಾಮರ್ಥ್ಯವನ್ನು ಕಂಡುಕೊಂಡಿದ್ದೀಯ. ಹಾಗೂ ಕೆಲವೊಮ್ಮೆ ನಿನ್ನಲ್ಲಿ ಅತ್ಯಂತ ಧೈರ್ಯ ಕೂಡ ತೋರಿಸಿಕೊಳ್ಳುತ್ತೀಯ. ಕೆಲವೊಮ್ಮೆ ನಿರಾಶೆಗೂ ಕೂಡ ಜಾರುತ್ತೀಯ. ಆದರೆ ಹೆದರುವ, ಅಂಜುವ ಸ್ವಭಾವ ನಿನ್ನದಲ್ಲ. ಬಂದದ್ದು ಬರಲಿ, ಎದುರಿಸುತ್ತೇನೆ ಎನ್ನುವ ಗುಣ, ಬಲ, ಛಲ, ಸಕಾರಾತ್ಮಕ ಚಿಂತನೆ ಬಹಳ ಗಟ್ಟಿಯಾಗಿದೆ ನಿನ್ನಲ್ಲಿ. ಹಾಗಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಸುತ್ತ ಇರುವ ಸಂಬಂಧಗಳನ್ನು ನಿಭಾಯಿಸುತ್ತಿರುವೆ. ಇದೇ ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ಸಂತೋಷದ ವಿಚಾರ ತರುತ್ತದೆ ಕಂದ.
ನಿನ್ನೊಳಗಿನ ಈ ಸಕಾರಾತ್ಮಕ ಬದಲಾವಣೆಯೇ ನಿನ್ನ ಮುಂದಿನ ಉತ್ತಮ ಭವಿಷ್ಯವಾಗುತ್ತದೆ. ನಿನಗೆ ಜೀವನದಲ್ಲಿ ಸಕಾರಾತ್ಮಕವಾದ ವಿಚಾರಗಳು, ವಸ್ತುಗಳು, ವ್ಯಕ್ತಿಗಳು ಬೇಕು ಎನ್ನುವ ಮನಸ್ಥಿತಿ ಇದೆ. ಹಾಗಾಗಿಯೇ ಮುಂದೆ ಭವಿಷ್ಯದಲ್ಲಿ ನಿನಗೆ ಸಿಗುವುದೆಲ್ಲವೂ ಸಕಾರಾತ್ಮಕವಾದದ್ದೇ ಸಿಗುತ್ತದೆ. ಒಳ್ಳೆಯ ಸಮಯ ನಿನ್ನ ಜೀವನದಲ್ಲಿ ಶುರುವಾಗಿದೆ. ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳ ಬಗ್ಗೆ ಗಮನವಿಡು. ಕರ್ಮಕ್ಕನುಸಾರವಾಗಿ ಕೆಲವೊಂದು ಸುಖ ದುಃಖಗಳು ನಿನಗೆ ಎದುರಾಗುತ್ತವೆ. ಸುಖದಲ್ಲಿ ಎಂದಿಗೂ ಹಿಗ್ಗುವವನಲ್ಲ ನೀನು, ಹಾಗೆ ದುಃಖದಲ್ಲಿ ಕುಗ್ಗುವ ಸ್ವಭಾವವೂ ನಿನಗಿಲ್ಲ. ವಾಸ್ತವ ಸತ್ಯವನ್ನು ಅರಿತು ಜೀವನದಲ್ಲಿ ಗಟ್ಟಿಗನಾಗಿ ಬಾಳುತ್ತಿದ್ದೀಯಾ. ನನ್ನನ್ನು ನಂಬಿ ನಡೆಯುತ್ತಿದ್ದೀಯಾ. ಖಂಡಿತ ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನಗೆ ಬೆಂಬಲ ನೀಡುತ್ತದೆ ಕಂದ. ಚಿಂತೆ ಮಾಡದಿರು, ಮುಂದೆ ನುಗ್ಗು. ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ, ಎಲ್ಲವನ್ನ ಸರಿಪಡಿಸಿಕೊಡುತ್ತಾರೆ. ನೀನು ಏನನ್ನ ಯೋಚಿಸುತ್ತಿರುವೆಯೋ ಅದರ ಬಗ್ಗೆ ನಿಖರತೆ ನಿನಗೆ ಇರಲಿ. ಏನಾದರೂ ಸಣ್ಣ ಪುಟ್ಟ ಬದಲಾವಣೆ ಇದ್ದರೆ ಮಾಡಿಕೊ. ಹಾಗೆ ಕೊಂಚ ಆಲಸ್ಯ ಸೋಮಾರಿತನ ಮಾಡಿದರೆ ನೀನು ಅಂದುಕೊಂಡಿರುವ ಜೀವನ, ಆಸೆ, ಕನಸು ಕೈ ಬಿಟ್ಟು ಹೋಗುತ್ತದೆ. ಹಾಗಾಗಿ ನೀನು ಸದಾ ಲವಲವಿಕೆಯಿಂದಲೇ ಇರಬೇಕು. ಸಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿ ತುಂಬಿಸಿ ನನ್ನ ನಾಮವನ್ನು ಜಪಿಸುತ್ತಾ ನನ್ನ ಪಾದಗಳಲ್ಲಿ ನೀನು ಮಾಡಬೇಕೆಂದಿರುವ ಕೆಲಸಗಳನ್ನು ಒಪ್ಪಿಸಿ ಮುಂದೆ ಸಾಗು. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಕಂದ. ಏನಾದರೂ ಸಮಸ್ಯೆಗಳಾದ ತಕ್ಷಣ ಪರಿಸ್ಥಿತಿಗಳನ್ನು ಬದಲಾಯಿಸಲು ಹೋಗಬೇಡ. ಆ ಪರಿಸ್ಥಿತಿಗಳನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸು. ಇದರಲ್ಲೇ ನಿನಗೆ ಜಯ ಸಿಗುತ್ತದೆ. ಹಾಗೆ ನೀನು ನಂಬಿರುವ ಜನರಿಗೆ ಎಷ್ಟರ ಮಟ್ಟಿಗೆ ಮಹತ್ವ ಕೊಡಬೇಕೆಂದು ನಿನಗೆ ತಿಳಿದಿರಲಿ. ಕುಟುಂಬದ ಜವಾಬ್ದಾರಿಗಳು ನಿನ್ನ ಮೇಲಿದೆ. ನಿನ್ನನ್ನು ಅನುಕರಿಸುವವರು ಇದ್ದಾರೆ. ಹಾಗಾಗಿ ನಿನ್ನ ನಡೆ ನುಡಿ ಸಹಜವಾಗಿರಲಿ. ಸಕಾರಾತ್ಮಕವಾಗಿ ಯಾರ ಹೆದರಿಕೆಗೂ ಹೆದರಬೇಡ, ಯಾರ ಒತ್ತಡಕ್ಕೂ ಮಣಿಯಬೇಡ. ಎಲ್ಲ ಸರಿಯಾಗುತ್ತದೆ. ಜೀವನದಲ್ಲಿ ಆರ್ಥಿಕ ಲಾಭವಾಗುತ್ತದೆ. ಹಾಗೆ ಶುಭ ಸುದ್ದಿ ಕೂಡ ಸಿಗುತ್ತದೆ. ಯಾರ ಜೊತೆ ನೀನು ಜೊತೆಯಾಗಿರುವೆಯೋ ಅವರನ್ನು ಮೊದಲು ಅರಿತುಕೋ. ಅಣ್ಣ, ತಮ್ಮ, ಗಂಡ, ಹೆಂಡತಿ, ಮಕ್ಕಳು, ಸಂಬಂಧಗಳು ಯಾರ ಜೊತೆಯೇ ಆಗಿರಲಿ ಆ ಸಂಬಂಧಗಳನ್ನು ಮೊದಲು ಅರಿತುಕೋ. ಅವರು ಏನು ಬಯಸುತ್ತಿದ್ದಾರೆ, ಏನು ಹೇಳುತ್ತಿದ್ದಾರೆ, ಯಾಕೆ ಹೇಳುತ್ತಿದ್ದಾರೆ ಎಂದು ತಿಳಿದು ನಿರ್ಧಾರ ಮಾಡು. ಅವಸರದಲ್ಲಿ ಯಾವ ನಿರ್ಧಾರವನ್ನೂ ತೆಗೆದುಕೊಳ್ಳಬೇಡ. ನಿನ್ನ ಕೆಲವು ಸಂಬಂಧಗಳಲ್ಲಿ ಸುಧಾರಣೆ ಆಗುತ್ತಿದೆ ಎಂದರೆ ಅದು ನಿನ್ನ ಶ್ರಮಕ್ಕೆ ಫಲ ಸಿಗುತ್ತಿದೆ. ಹಾಗೆ ಪ್ರಾಮಾಣಿಕವಾಗಿ ನಿನ್ನ ಕೆಲಸವನ್ನು ನೀನು ಮಾಡು. ಅದರಲ್ಲೂ ಗೆಲುವು ನಿನ್ನದೇ ಕಂದ. ನಿನಗೆ ಬರುವ ಹಣ ಬರುತ್ತದೆ, ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆ ನೀನು ಕೂಡ ಯಾರಿಗೆ ಕೊಡಬೇಕೆಂದಿರುವ ಹಣವು ನಿನ್ನ ಬಳಿ ಇದೆಯೋ ಅದನ್ನು ಕೊಡುವ ಸಮಯ ಬಂದೇ ಬರುತ್ತದೆ ಕಂದ. ನೀನು ಹಣಕ್ಕೆ ಆದರ, ಪ್ರೀತಿ, ಗೌರವವನ್ನು ಕೊಡು. ಅದು ನಿನ್ನ ಬಳಿಯೇ ಶಾಶ್ವತವಾಗಿ ಉಳಿಯುತ್ತದೆ. ನೀನು ಜೀವನದಲ್ಲಿ ಹೇಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ಬಯಸುತ್ತೀಯೋ ನಿನ್ನ ಬಳಿ ಇರುವ ಹಣವೂ ಕೂಡ ಅದನ್ನೇ ನಿರೀಕ್ಷೆ ಮಾಡುತ್ತದೆ. ಹಾಗಾಗಿ ಹಣವನ್ನು ಎಂದಿಗೂ ಅಗೌರವವನ್ನು ಸೂಚಿಸಬೇಡ ಕಂದ.
ನನಗೆ ತಿಳಿದಿದೆ, ನಿನ್ನ ಮನಸ್ಥಿತಿ ಸುಧಾರಿಸಿದೆ. ನಿನ್ನಲ್ಲೀಗ ಸಕಾರಾತ್ಮಕ ಆಲೋಚನೆಗಳು ಮೂಡುತ್ತಿವೆ. ಅದರ ಪ್ರಕಾರವೇ ನಿನ್ನ ಜೀವನ ಬದಲಾಗುತ್ತಿದೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಆರ್ಥಿಕ ಸಮಸ್ಯೆಗಳಿಗೆ ಯಾವುದಾದರೂ ರೂಪದಲ್ಲಿ ನಿನ್ನ ಬಳಿ ಹಣ ಬಂದು ಸೇರುವಂತೆ ನಾನು ಮಾಡುತ್ತೇನೆ. ನನ್ನಲ್ಲಿ ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನ ನೀನು ಮಾಡು. ನೀನು ಯಾವ ರೀತಿ ಮನಸ್ಥಿತಿಯನ್ನು ಹೊಂದಿ ಜೀವನ ನಡೆಸುತ್ತೀಯೋ ಅದೇ ರೀತಿ ಫಲಗಳು ನಿನಗೆ ಸಿಗುತ್ತವೆ. ನಿನ್ನ ಕೆಲವು ಪರಿಸ್ಥಿತಿಗಳು ಸುಧಾರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಆದರೆ ನಿರಾಶೆಯಾಗಲು ನಾನು ಬಿಡುವುದಿಲ್ಲ. ನೀನು ಬಯಸಿದಂತೆ ನಿನ್ನ ಜೀವನವಾಗುತ್ತದೆ. ಆದರೆ ನಿನ್ನ ಕರ್ಮಗಳು, ಆಲೋಚನೆಗಳು, ಯೋಜನೆಗಳು, ಯೋಚನೆಗಳು ಶುದ್ಧವಾಗಿರಬೇಕು, ನಿನ್ನ ಹಿಡಿತದಲ್ಲಿರಬೇಕು. ನಿನ್ನ ವ್ಯಕ್ತಿತ್ವ ಒಂದು ಒಳ್ಳೆಯ ಗುಣಮಟ್ಟವನ್ನು ಹೊಂದಿರಬೇಕು. ಬೇರೆಯವರ ತಾಳಕ್ಕೆ ನೀನು ಎಂದಿಗೂ ಕುಣಿಯಬಾರದು. ಹಾಗೆ ನಿನ್ನ ಜೀವನದಲ್ಲಿ ಕೊಡುವ ತೆಗೆದುಕೊಳ್ಳುವ ವ್ಯವಹಾರ ಸರಿಯಾಗುತ್ತದೆ, ನಿನಗೆ ಲಾಭವಾಗುತ್ತದೆ. ನಿನಗೆ ತಿಳಿಯದೇ ಇರುವ ಕೆಲಸದಲ್ಲಿ ಹಣ ಹೂಡಿಕೆ ಮಾಡಬೇಡ. ಖಂಡಿತ ನೀನು ಬಯಸಿದ್ದನ್ನು ಪಡೆಯಲು ಪ್ರಯತ್ನ ಪಡು. ನಾನು ನಿನ್ನ ಜೊತೆ ಇರುತ್ತೇನೆ. ನೀನು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸದ ಭಕ್ತಿಯ ನಂಬಿಕೆ ನಾನು ಉಳಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮೃದು ಸ್ವಭಾವವನ್ನು, ನಿನ್ನ ಒಳ್ಳೆಯ ವ್ಯಕ್ತಿತ್ವವನ್ನು ಹಾಗೂ ನಿನ್ನ ಹೃದಯ ಶ್ರೀಮಂತಿಕೆಯನ್ನು ನಾನು ಮೆಚ್ಚಿಕೊಂಡಿದ್ದೇನೆ ಕಂದ. ನನ್ನ ಮೇಲಿನ ಭಕ್ತಿಯೇ ನಿನ್ನ ಶಕ್ತಿಯಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ದಾನ, ಧರ್ಮ, ಸೇವೆ, ಒಳ್ಳೆಯ ಯೋಜನೆಗಳು, ಒಳ್ಳೆಯ ಯೋಚನೆಗಳು ಎಂದಿಗೂ ನಿನ್ನ ಜೊತೆ ಸಕಾರಾತ್ಮಕವಾಗಿ ಪುಣ್ಯವೃದ್ಧಿಸುತ್ತವೆ. ನನ್ನ ಆಶೀರ್ವಾದವಿದು. ನಿನ್ನಲ್ಲಿ ಒಳ್ಳೆಯ ದೃಢ ನಿರ್ಧಾರಗಳಿವೆ. ಅದರ ಪ್ರಕಾರ ನೀನು ಜೀವನದಲ್ಲಿ ಒಳ್ಳೆಯ ಫಲಗಳನ್ನು ಪಡೆಯುತ್ತೀಯ. ನಿನ್ನ ಕುಟುಂಬಕ್ಕೆ ಪ್ರೀತಿ, ಆದರ, ನಂಬಿಕೆ, ಸಂತೋಷ, ಸಮಯ ಕೊಟ್ಟು ನಿನ್ನ ಹಿಡಿತದಲ್ಲಿಟ್ಟುಕೋ. ಆಗ ನಿನ್ನ ಜೀವನ ಸುಖಮಯವಾಗಿರುತ್ತದೆ. ಬೇರೆಯವರಲ್ಲಿ ಒಳ್ಳೆಯತನವನ್ನು ಹುಡುಕುವ ಮೊದಲು ನೀನೇ ಒಳ್ಳೆಯವನಾಗಿ ಬಿಡು. ಆಗ ನಿನಗೆ ಕಾಣಿಸುವುದೆಲ್ಲವೂ ಒಳ್ಳೆಯದೇ ಆಗಿರುತ್ತದೆ. ಹಾಗೆ ಸಿಗುವುದೆಲ್ಲವೂ ಒಳ್ಳೆಯದೇ ಸಿಗುತ್ತದೆ ಕಂದ. ಇದು ಕೂಡ ನನ್ನ ಭರವಸೆಯಾಗಿದೆ. ನಂಬಿಕೆ ಇರಲಿ. ಇದವೇ ನನಗೆ ತಿಳಿದಿದೆ ಕೆಲವೊಂದು ಸಮಸ್ಯೆಗಳು ನಿನ್ನ ಜೀವನದಲ್ಲಿವೆ ಎಂದು. ಕರ್ಮಕ್ಕನುಸಾರವಾಗಿ ಕೆಲವು ಫಲಗಳನ್ನು ನೀನು ಪಡೆಯಲೇಬೇಕಾಗಿರುತ್ತದೆ. ಆದರೆ ನನ್ನಲ್ಲಿಟ್ಟ ನಿನ್ನ ದೃಢವಾದ ನಂಬಿಕೆ ಅವುಗಳನ್ನು ಬದಲಿಸುತ್ತದೆ. ನನ್ನಲ್ಲಿ ಶರಣಾಗಿದ್ದೀಯಾ ಎಂದರೆ ನನ್ನನ್ನು ಆಗಾಗ ಭೇಟಿ ಮಾಡುತ್ತಲೇ ಇರಬೇಕು ನೀನು. ಆಗ ನಿನಗೆ ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು, ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಳಬಾರದು, ಹಾಗೆ ಯಾರ ಜೊತೆ ಹೇಗೆ ವ್ಯವಹರಿಸಬೇಕು ಎಂದು ನಿನಗೆ ಜ್ಞಾನ ದೊರೆಯುತ್ತದೆ ಕಂದ. ನನ್ನ ಸಹಾಯ ಮಾರ್ಗದರ್ಶನ ಸಿಗುತ್ತಲೇ ಹೋಗುತ್ತದೆ. ನಿನಗೆ ಸಮಯ ಸಿಕ್ಕಾಗಲೆಲ್ಲ ನನ್ನನ್ನು ಭೇಟಿ ಮಾಡು. ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ, ಕರ್ಮಗಳು ಶುದ್ಧವಾಗುತ್ತವೆ. ಆಗ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತಾನಾಗಿಯೇ ತುಂಬಿಕೊಳ್ಳುತ್ತದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ಮಗು, 18ನೆಯ ಸಂಖ್ಯೆಯನ್ನು ನೀನು ಆಯ್ಕೆ ಮಾಡಿಕೊಂಡಿರುವೆಯಾ? ಇದು ನಿನ್ನ ಅದೃಷ್ಟದ ಸಂಖ್ಯೆಯಾಗಿ ಬದಲಾಗುತ್ತದೆ. ನಿನ್ನ ಜೀವನದಲ್ಲಿ ಎಲ್ಲವೂ ಸುಖಾಂತ್ಯವನ್ನು ಪಡೆದುಕೊಳ್ಳುತ್ತವೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನೀನು ಹಿಡಿದ ಕೆಲಸದಲ್ಲಿ ನಿನಗೆ ಜಯ ಸಿಗುತ್ತದೆ. ನೀನು ಮಾಡಬೇಕೆಂದುಕೊಂಡಿರುವ ವ್ಯವಹಾರದಲ್ಲಿ ಲಾಭ ಸಿಗುತ್ತದೆ.
ಯಾರೇ ನಿನ್ನನ್ನು ವಂಚಿಸಲು ಬಂದರೂ ನಾನು ಆ ವಂಚನೆಯಿಂದ ನಿನ್ನನ್ನು ದೂರವೇ ಇಡುತ್ತೇನೆ, ರಕ್ಷಿಸುತ್ತೇನೆ. ನೀನು ಬಹಳ ಸ್ವಭಾವದವನಾಗಿದ್ದೀಯ, ಹಾಗೆ ಬಹಳ ಸಕಾರಾತ್ಮಕವಾಗಿ ಯೋಚಿಸುತ್ತೀಯ. ಲೆಕ್ಕಾಚಾರದ ಮೇಲೆ ಬದುಕಲು ಪ್ರಯತ್ನಿಸುತ್ತಿರುವೆ. ಯಾರಿಗೂ ಕೆಟ್ಟದು ಮಾಡಿಲ್ಲ, ಹಾಗೆ ಮಾಡುವ ಇಚ್ಛೆಯೂ ನಿನ್ನದಲ್ಲ. ಹಾಗೆ ನಿನ್ನಿಂದ ಯಾವುದಾದರೂ ರೂಪದಲ್ಲಿ ತಪ್ಪುಗಳಾಗಿದ್ದರೆ ನೀನು ಪ್ರಾಮಾಣಿಕವಾಗಿ ತಪ್ಪುಗಳಿಗೆ ಕ್ಷಮೆಯನ್ನೇ ಯಾಚಿಸುತ್ತೀಯ. ವಿಶೇಷವಾದ ಅದ್ಭುತ ಗುಣಗಳಿವೆ. ನಿನ್ನದು ನೇರ ನುಡಿ, ನೇರ ನಡೆಯಾಗಿದೆ. ಬೇರೆಯವರ ಪ್ರಶ್ನೆಗೆ ಉತ್ತರ ತಕ್ಷಣವೇ ಕೊಡುತ್ತೀಯ. ಯಾರಾದರೂ ನಿನ್ನ ಜೊತೆ ಕೆಟ್ಟದಾಗಿ ವರ್ತಿಸುವ ಮನಸ್ಥಿತಿ ಹೊಂದಿದರೆ ನಿನಗೆ ಬೇಗನೆ ತಿಳಿಯುತ್ತದೆ. ಅದರಿಂದ ತಕ್ಷಣವೇ ಹಿಂದೆ ಸರಿಯುತ್ತೀಯ. ಇದೇ ಯೋಚನೆಯಿಂದಲೇ ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ ಕಂದ. ಸಫಲತೆ ಸಿಗುತ್ತದೆ. ನಿನ್ನ ಸ್ವಭಾವಗಳು ಸರಿಯಾಗಿವೆ. ನಿನ್ನ ಸಂಬಂಧಗಳು ಸರಿಯಾಗುತ್ತವೆ. ನಿನ್ನ ಸಂಬಂಧಗಳಲ್ಲಿರುವ ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ಯಶಸ್ಸು ಖಂಡಿತ ಸಿಗುತ್ತದೆ. ನೀನು ಬಯಸುವ ಕೆಲಸ ನಿನಗೆ ಸಿಗುತ್ತದೆ. ನೀನು ಪ್ರತಿ ಹಂತದಲ್ಲೂ ನನ್ನನ್ನು ನಂಬಿ ನಡೆಯುತ್ತಿರುವೆ. ಅದರಂತೆ ನಿನ್ನ ಜೀವನ ಬದಲಾಗುತ್ತಾ ಹೋಗುತ್ತದೆ. ಎಲ್ಲ ಶುಭವಾಗುತ್ತದೆ ಕಂದ. ಕೆಲವು ವಿಚಾರಗಳಿಂದ ನಿನ್ನ ಮನಸ್ಸು ಕುಗ್ಗಿದರೂ ನೀನು ತಕ್ಷಣವೇ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಅದನ್ನು ಸರಿಪಡಿಸಿಕೊಳ್ಳುತ್ತೀಯ. ನೀನು ಬಹಳ ಧೈರ್ಯಶಾಲಿಯಾಗಿದ್ದೀಯ ಹಾಗೂ ಆತ್ಮವಿಶ್ವಾಸಿಯಾಗಿದ್ದೀಯ. ಹಾಗೆ ನಿನ್ನಲ್ಲಿ ನಿನಗೆ ಪೂರ್ಣ ಪ್ರಮಾಣದ ನಂಬಿಕೆ ಇದೆ. ನೀನು ಎಂದಿಗೂ ನಿನ್ನಲ್ಲಿ ಭೇದ, ಸ್ವಾರ್ಥ, ಅಹಂ, ಅಹಂಕಾರ ಮೂಡದಂತೆ ನೋಡಿಕೋ ಕಂದ. ಇಲ್ಲದಿದ್ದರೆ ಇವೇ ನಿನ್ನ ಶತ್ರುಗಳಾಗಿ ನಿನ್ನನ್ನೇ ಕಾಡುತ್ತವೆ, ನಿನ್ನಿಂದ ಕೆಟ್ಟ ಕರ್ಮ ಮಾಡಿಸುತ್ತವೆ. ನೆನಪಿಡು, ಏನಾಗುತ್ತಿದೆಯೋ ಅದು ಒಳ್ಳೆಯದಕ್ಕೆ ಎಂದು ನನ್ನ ಗುರುವು ನನ್ನ ಜೊತೆಗಿದ್ದಾರೆ ಎನ್ನುವ ಬಲವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ನಾನು ಎಂದಿಗೂ ನಿನ್ನ ಜೊತೆಯೇ ಇರುವೆ, ನಿನ್ನ ನಂಬಿಕೆಯಂತೆ. ಭಯ ಉಂಟಾದಾಗ ನನ್ನ ನಾಮಸ್ಮರಣೆ ಮಾಡು ಮತ್ತು ಸಹಾಯ ಬೇಕಾದಾಗ ಬಾಬಾ ಎಂದು ಕೂಗು. ನಾನು ಯಾವುದಾದರೂ ರೂಪದಲ್ಲಿ ನಿನ್ನ ಬಳಿ ಬಂದು ಸಹಾಯ ಮಾಡುತ್ತೇನೆ. ನಂಬಿಕೆ ದೃಢವಾಗಿರಲಿ. ನನ್ನ ಕೃಪೆ ನಿನ್ನ ಮೇಲಿದೆ ಕಂದ. ನಿನ್ನ ಯೋಚನೆಗಳ ಮೇಲೆ ಸ್ವಲ್ಪ ಹಿಡಿತವಿರಲಿ. ಇದೇ ನಿನ್ನ ಯೋಜನೆಗಳನ್ನು ಗೆಲ್ಲಿಸುತ್ತದೆ. ಎಲ್ಲ ಶುಭವಾಗುತ್ತದೆ. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ. ಅತಿ ಆಸೆ ಮಾಡಬೇಡ. ಸಣ್ಣ ಪ್ರಮಾಣದಲ್ಲೇ ಕೆಲಸ ಶುರುವಾಗಲಿ. ಅದನ್ನು ಯಾವ ಮಟ್ಟಕ್ಕೆ ಬೆಳೆಸಬೇಕೆಂದು ನಾನು ತೀರ್ಮಾನ ಮಾಡುತ್ತೇನೆ. ಆದರೆ ಪ್ರಾಮಾಣಿಕವಾಗಿ ಕೆಲಸ ನೀನು ಮಾಡು. ಕೆಲಸಗಳ ಬಗ್ಗೆ ಗಮನವಿರಲಿ. ಆರೋಗ್ಯದ ಬಗ್ಗೆಯೂ ಗಮನವಿರಲಿ. ನಿನ್ನ ನಂಬಿದವರ ಬಗ್ಗೆ ಕಾಳಜಿ, ಪ್ರೀತಿ ತೋರಿಸುವುದನ್ನು ಮರೆಯಬೇಡ. ನಿನ್ನ ಶ್ರಮಕ್ಕೆ ಫಲ ಸಿಗುತ್ತದೆ. ನೀನು ಸಹಾಯ ಮಾಡುತ್ತಿರುವ ಒಳ್ಳೆಯ ಕರ್ಮಗಳಿಂದ, ನಿಸ್ಸಹಾಯಕರ ಸೇವೆಯಿಂದ, ಅನ್ನದಾನದಿಂದ ಹಾಗೂ ನೀನು ಮಾಡುತ್ತಿರುವ ವಿದ್ಯಾದಾನದ ಸೇವೆಯಿಂದ ನಿನಗೆ ಲಾಭವಾಗುತ್ತದೆ. ಖುಷಿಯಾದ ವಿಚಾರ ನಿನ್ನನ್ನು ತಲುಪುತ್ತದೆ. ನಿನಗೆ ನಿನ್ನ ಬಗ್ಗೆ ಯಾವುದೇ ಅನುಮಾನ ಬೇಡ. ನೀನು ಏನನ್ನಾದರೂ ಸಾಧಿಸುತ್ತೀಯ. ಮೋಸಕ್ಕೆ ಒಳಗಾಗುವ ಸಂದರ್ಭ ಜೀವನದಲ್ಲಿ ಎದುರಾಗುತ್ತದೆ. ಎಚ್ಚರಿಕೆಯಿಂದ ಇರು. ನನ್ನನ್ನು ಸ್ಮರಣೆ ಮಾಡು.
ಬೇಗನೆ ವಿಶ್ವಾಸವಿಡುವ ಸ್ವಭಾವ ನಿನ್ನದು. ಹಾಗಾಗಿ ಸ್ವಲ್ಪ ಯೋಚಿಸು. ನೀನು ಯಾರಲ್ಲೇ ವಿಶ್ವಾಸವಿಡುವ ಮೊದಲು ಅವರನ್ನು ನನ್ನ ಪಾದಗಳಿಗೆ ಅರ್ಪಣೆ ಮಾಡಿ ನಂತರ ಆ ಕೆಲಸವನ್ನು ಮಾಡು. ಆಗ ಅದರಲ್ಲಿ ನಿನಗೆ ಯಾವುದು ಸೇರಬೇಕೋ ಅದನ್ನು ನಾನು ನಿನಗೆ ಅಚ್ಚುಕಟ್ಟಾಗಿ ಸೇರುವಂತೆ ಮಾಡುತ್ತೇನೆ. ನಿನ್ನದು ಶುದ್ಧವಾದ ಆಲೋಚನೆ ಇರುವ ವ್ಯಕ್ತಿತ್ವವಾಗಿದೆ. ನಿನ್ನ ಜೀವನ ಸಂತೋಷವಾಗಿರುತ್ತದೆ. ಆದರೆ ಅದರ ಹಿಡಿತ ನಿನ್ನ ಕೈಯಲ್ಲೇ ಇರಬೇಕಾಗಿದೆ. ನಿನ್ನ ಮನಸ್ಸು ಸ್ಥಿರವಾದ ಆಲೋಚನೆಗಳನ್ನು ಮಾಡಬೇಕು. ಯಾವಾಗಲೂ ಹಳಿ ತಪ್ಪಬಾರದು ನಿನ್ನ ಜೀವನ. ಯೋಚನೆಗಳು ಯೋಚನೆಗಳು ಕಂದ. ನಿನ್ನ ವೈವಾಹಿಕ ಜೀವನ ಸುಂದರವಾಗಿರುತ್ತದೆ. ಆದರೆ ಅವರನ್ನು ನೀನೇ ಅರಿತು ಬಾಳಬೇಕು. ಹಾಗೆ ನಿನ್ನನ್ನು ಬಹಳವಾಗಿ ಪ್ರೀತಿಸುವವರು ಸಿಗುತ್ತಾರೆ. ನಿನ್ನ ಭವಿಷ್ಯ ಬಹಳ ಉತ್ತಮವಾಗಿದೆ. ಒಳ್ಳೆಯದನ್ನು ಯೋಚಿಸು, ಚಿಂತಿಸು. ಒಳ್ಳೆಯದನ್ನು ಯೋಚಿಸು, ಚಿಂತಿಸು ಮತ್ತು ಬಯಸು. ಆಗ ಅದೇ ನಿನ್ನ ಭವಿಷ್ಯದಲ್ಲಿ ನಿನಗೆ ಎದುರಾಗುತ್ತದೆ. ಕೆಲವೊಮ್ಮೆ ನಿನ್ನನ್ನು ಅವಮಾನಿಸಿದವರನ್ನು, ನಿಂದಿಸಿದವರನ್ನು ನೀನು ಪ್ರೀತಿಸುತ್ತೀಯ, ಕೆಟ್ಟದನ್ನು ಬಯಸುತ್ತಿಲ್ಲ. ಇದೇ ನಿನ್ನ ಮಾನವೀಯತೆಯ ಗುಣವನ್ನು ತೋರಿಸುತ್ತದೆ ಕಂದ. ನಿನ್ನ ವ್ಯಕ್ತಿತ್ವ ಬಹಳ ವಿಭಿನ್ನವಾಗಿದೆ, ಒಳ್ಳೆಯದಾಗಿದೆ ಕಂದ. ಅದಕ್ಕೆ ತಕ್ಕ ಹಾಗೆ ನಿನ್ನ ಆರೋಗ್ಯ ಒಳ್ಳೆಯ ರೀತಿಯಲ್ಲಿ ವೃದ್ಧಿಯಾಗುತ್ತದೆ. ಏಕೆಂದರೆ ಊಟದ ಜೊತೆಗೆ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ತುಂಬಿಸಿದಾಗಲೇ ಮನುಷ್ಯ ಆರೋಗ್ಯವಂತನಾಗಿರಲು ಸಾಧ್ಯ ಕಂದ. ನಿನ್ನ ಒಳ್ಳೆಯ ವ್ಯಕ್ತಿತ್ವಕ್ಕೆ ನಾನೇ ಸೋತು ನಿನ್ನ ಜೀವನದಲ್ಲಿ ಬಂದಿರುವೆ. ಎಲ್ಲವೂ ಶುಭವಾಗುತ್ತದೆ. ಆದರೆ ನಿನ್ನಲ್ಲಿ ಆ ನಂಬಿಕೆ, ದೃಢತೆ ಅಚಲವಾಗಿರಬೇಕು. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಸಂಪೂರ್ಣವಾಗಿ ಸಮರ್ಪಣೆಯಾಗಬೇಕು ನೀನು ನನ್ನ ಪಾದಗಳಲ್ಲಿ. ಆಗ ನೀನು ಬಯಸಿದ್ದೇ ನಿನಗೆ ಜೀವನದಲ್ಲಿ ಸಿಗುತ್ತದೆ ಕಂದ. ನೀನು ಎಲ್ಲರಿಗಾಗಿಯೂ ಯೋಚಿಸುತ್ತೀಯ. ಹಾಗೆ ಪ್ರಾಣಿ, ಪಕ್ಷಿ, ಪ್ರಕೃತಿಯ ಮೇಲೆ ನಿನಗೆ ಪ್ರೀತಿ ಇದೆ, ಕಾಳಜಿ ಇದೆ. ನೀನು ನಿಸ್ಸಹಾಯಕರ ಸಹಾಯ ಮಾಡುತ್ತಿರುವೆ. ಧಾರ್ಮಿಕ ಪ್ರವೃತ್ತಿ ನಿನ್ನಲ್ಲಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ಮನಸ್ಥಿತಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ಮನಸ್ಥಿತಿ ಹಾಗೂ ದೇವರಲ್ಲಿ ವಿಶ್ವಾಸವಿದೆ. ನನ್ನ ಆಶೀರ್ವಾದದ ಕೈಗಳು ನಿನ್ನ ತಲೆಯ ಮೇಲೆ ಸದಾ ಇರುತ್ತವೆ ಕಂದ. ನೀನು ಒಳ್ಳೆಯದನ್ನು ಮಾಡುತ್ತಾ ಸಾಗು. ನಾನು ನಿನ್ನ ಜೊತೆಯೇ ಇರುವೆ ನೆರಳಾಗಿ. ನೀನು ಕೆಲವರಿಗೆ ಒಳ್ಳೆಯದನ್ನು ಮಾಡಿರುವೆ, ಆದರೂ ಅವರು ನಿನ್ನ ಬಗ್ಗೆ ತಪ್ಪು ತಿಳಿದಿದ್ದಾರೆ. ಅದರ ಕೊರಗು ನಿನಗೆ ಬೇಡ. ಸಮಯವೇ ಉತ್ತರ ನೀಡುತ್ತದೆ. ನಿನ್ನ ಸಂಬಂಧಗಳ ಜವಾಬ್ದಾರಿ ಕೂಡ ತೆಗೆದುಕೊಳ್ಳುವಲ್ಲಿ ನೀನು ಹಿಂದೆ ಸರಿಯುವುದಿಲ್ಲ. ನೀನು ನಿನ್ನ ಕುಟುಂಬದ ಬಗ್ಗೆ ಬಹಳ ಪ್ರೀತಿ, ಗೌರವ ಇಟ್ಟಿರುವೆ. ಹಾಗೆ ನಿನ್ನ ಭವಿಷ್ಯದಲ್ಲಿ ನೀನು ಬಹಳ ಎತ್ತರಕ್ಕೆ ಬೆಳೆಯುವೆ. ನೀನು ಒಳ್ಳೆಯ ಕರ್ಮಗಳಿಂದ ಎಲ್ಲರಿಗೂ ಮಾದರಿಯಾಗಿ ಬದುಕುವೆ. ಎಲ್ಲದರಲ್ಲೂ ನಿನಗೆ ಉನ್ನತಿ ಸಿಗುತ್ತದೆ. ಕರ್ಮ ಶುದ್ಧವಾಗಿದೆ, ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ಪ್ರಾಮಾಣಿಕ ಜೀವನ, ನಿನ್ನ ಆರ್ಥಿಕ ಪರಿಸ್ಥಿತಿ ಸರಿಯಾಗುತ್ತದೆ ಕಂದ. ಆದರೆ ನಿನ್ನಲ್ಲಿ ಸ್ವಲ್ಪ ತಾಳ್ಮೆ, ಶಿಸ್ತು ಹಾಗೂ ಸಮಯ, ಪ್ರೀತಿ ಕೊಡುವ ಜಾಣ್ಮೆ ಇರಬೇಕು. ನಿನ್ನ ಜೀವನದ ಜೊತೆ ಎಲ್ಲ ಶುಭವಾಗುವಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಜೀವನಕ್ಕೆ ಒಂದು ಮಗುವಿನ ಆಗಮನವಾಗಲಿದೆ. ಅದು ನನ್ನ ಆಶೀರ್ವಾದವಾಗಿದೆ ಹಾಗೂ ಇದರಿಂದ ನಿನ್ನ ಕುಟುಂಬದಲ್ಲಿ ಸಂತೋಷ ನೆಲೆಯಾಗಲಿದೆ. ನಿನ್ನಲ್ಲಿ ಸಹಾಯ ಮಾಡುವ ಗುಣವಿದೆ. ಹಾಗಾಗಿ ನನ್ನಿಂದ ನಿನಗೆ ಸಹಾಯ ಸಿಗುತ್ತದೆ. ನೀನು ಕರುಣೆ, ಪ್ರೀತಿ, ಸಹಾಯವನ್ನು ಹಂಚುತ್ತಿರುವೆ, ಸೇವೆಯನ್ನು ಹಂಚುತ್ತಿರುವೆ. ನಾನು ನಿನಗೆ ಅವುಗಳನ್ನು ಧಾರಾಳವಾಗಿ ನೀಡುತ್ತಿರುವೆ.
ಕೆಲವು ಸಂಚಿತ ಕರ್ಮಗಳು ನಿನ್ನನ್ನು ಕಾಡುತ್ತವೆ, ಹೆದರಬೇಡ, ಯೋಚಿಸಲೂ ಬೇಡ. ಬಂದದ್ದೆಲ್ಲ ಬರಲಿ, ಎಲ್ಲವನ್ನ ನಿಭಾಯಿಸುತ್ತೇನೆ. ನನ್ನ ಗುರುವು ನನ್ನ ಜೊತೆಗಿದ್ದಾರೆ ಮಾರ್ಗದರ್ಶನ ಮಾಡಲು, ಹಾಗೆ ರಕ್ಷಣೆ ನೀಡಲು ಎಂದು ಭರವಸೆ ಇಟ್ಟು ಮುಂದೆ ಸಾಗು. ಎಲ್ಲವೂ ಶುಭಾಂತ್ಯವನ್ನು ಪಡೆದುಕೊಳ್ಳುತ್ತದೆ ಕಂದ. ನಾನು ನಿನಗೆ ಭರವಸೆಯನ್ನು ಕೊಡುತ್ತಿರುವೆ. ನನ್ನ ಭರವಸೆಯಲ್ಲಿ ನಾನು ಎಂದಿಗೂ ಸಚೇತನಾಗಿರುತ್ತೇನೆ. ನಿನ್ನ ಕರ್ಮಗಳು ಸರಿಯಾಗಿದ್ದರೆ ನಿನ್ನನ್ನು ಅನುಸರಿಸುವವರ ಕರ್ಮಗಳು ಶುದ್ಧವಾಗುತ್ತವೆ. ಇದರಿಂದ ನೀನು ಒಬ್ಬ ಗುರುವಾಗಿ ಇನ್ನೊಬ್ಬರಿಗೆ ಪ್ರೇರಣೆಯಾಗಿ ನಿಲ್ಲುತ್ತೀಯ ಕಂದ. ಇದರ ಪುಣ್ಯ ಕೂಡ ನಿನ್ನನ್ನೇ ಬಂದು ಸೇರುತ್ತದೆ. ಸಣ್ಣ ಸಣ್ಣದಕ್ಕೂ ಕೋಪಗೊಳ್ಳುವ ಗುಣವನ್ನು ತ್ಯಜಿಸು. ಶಾಂತವಾಗಿ ಯೋಚಿಸು. ಆಗ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇದರಿಂದ ನಿನ್ನ ಮನಸ್ಥಿತಿ, ಆರೋಗ್ಯ ಕೂಡ ಉತ್ತಮವಾಗುತ್ತದೆ. ನಿನ್ನನ್ನು ಯಾವುದೇ ರೀತಿ ಸಮಸ್ಯೆಗಳು ಕಾಡಿದಾಗಲೂ ನನ್ನ ಬಳಿ ನಿಂತು ಪ್ರಾರ್ಥಿಸು. ನನ್ನನ್ನೊಮ್ಮೆ ದೃಷ್ಟಿ ಇಟ್ಟು ನೋಡು. ನನ್ನ ಕಣ್ಣುಗಳಲ್ಲಿ, ನನ್ನ ಪಾದಗಳಲ್ಲಿ ನಿನ್ನ ಪ್ರಶ್ನೆಗಳಿಗೆ, ನಿನ್ನ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತದೆ. ಅದೇ ನಿನಗೆ ಮುಂದಿನ ದಾರಿ ತೋರಿಸುತ್ತದೆ, ಅವಕಾಶಗಳನ್ನು ಒದಗಿಸಿಕೊಡುತ್ತದೆ. ನನ್ನಲ್ಲಿ ನಂಬಿಕೆ ಇಟ್ಟು, ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಿಗೆ ಸಮರ್ಪಣೆಯಾಗಿರುವೆ. ನನ್ನ ಹೆಸರಲ್ಲಿ ನೀನು ಏನನ್ನ ಮಾಡಿದರೂ ಅದರಲ್ಲಿ ನಿನಗೆ ಗೆಲುವು ಖಂಡಿತವಾಗಿ ಸಿಗುತ್ತದೆ. ನನ್ನ ಹೆಸರಲ್ಲಿ ನೀನು ಮಾಡುವ ಪೂಜೆಯಾಗಿರಲಿ, ಸಹಾಯವಾಗಿರಲಿ, ಧರ್ಮವಾಗಿರಲಿ, ಸೇವೆಯಾಗಿರಲಿ, ಅವೆಲ್ಲವನ್ನ ಸ್ವಯಂ ನಾನೇ ನಿನಗೆ ನೀಡುತ್ತೇನೆ ಕಂದ. ಚಿಂತಿಸಬೇಡ, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಬಲವಾಗಿ ಈ ನಿನ್ನ ಗುರುವು ನಿನ್ನ ಕೈ ಹಿಡಿದಿದ್ದಾರೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.